ಅತ್ತೆ, ಒಳ್ಳೆ ಟೈಮಾಗೆ ನೀವು ಮನೆಗೆ ಬಂದ್ಬಿಟ್ಟಿದೀವಿ ಇವತ್ತು. ಅದೇ ನಮ್ಮ ಮಾವ, ಹೆಣ್ ಕೊಡ ಮಾವ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ರು ಅತ್ತೆ. ಹೆಂಗೋ ಆ ಹಳೆ ಮನೆಗೆ ಇದ್ದಿದ್ರೆ ನನ್ ಮುರುವಾದಿ ಎಲ್ಲ ಹೊಂಟೋಗ್ಬಿಡೋದು ಕಣತ್ತೆ. ಹೆಂಗೋ ಈ ಮನೆಗೆ ಬಂದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ಬಿಟ್ವಿ ನಾವಂತೂ. ಅತ್ತೆ, ನೀವು ಮೊದ್ಲು ತರ ಬಂಗಾರಮ್ಮ ಬಡ್ಡಿ ಬಂಗಾರಮ್ಮ ಆಗೋದ್ರಾಗ ಎರಡನೇ ಮಾತೇ ಇಲ್ಲ ಅತ್ತೆ. ಈಗ ಹೆಂಗಿದ್ರು ನಾನು ಮದುವೆ ಆಗಿದ ತಕ್ಷಣ ಏನಿಯಾ ಆಸ್ತಿ ಪಾಸ್ತಿ ಅದು ಇದು ಎಲ್ಲ ಬಂದೇ ಬರ್ತದ. ಆ ಆರಾಮಾಗೆ ಆರಾಮಾಗೆ ತಲೆ ಕೆಡ್ಸ್ಕೊಳ್ದಿದ್ದಂಗೆ ನೀವು ಮತ್ತೆ ಬಡ್ಡಿ ವ್ಯವಹಾರ ಮಾಡ್ಕೊಂಡು ರಾಣಿ ರಾಣಿ ಥರ ಇರ್ತೀರತ್ತೆ. ನಿಮ್ಮ ತಲೆಗಂತೂ ಅದೇನೋ ಒಂಥರ ಬಹುಮಾನನೇ ಕೊಟ್ಬಿಡ್ಬೇಕು, ಹಂಗ ತಲೆ ಉಪಯೋಗಿಸ್ಬಿಟ್ಟಿದ್ರ. ಈಗ ನಮ್ಮ ಮಾವಯ್ಯ ಬರ್ತದಲ್ಲ, ನೀವು ಬಸಿ ಸಂದಾಗಿ ನಡ್ಕೊಳ್ರಿ. ಹಾ, ಅವಾಗ ನೋಡ್ತಾ ಇರ್ರಿ, ಇನ್ನೂ ಒಂದು ಅರ್ಧ ಕೆಜಿ ಬಂಗಾರ ನಮ್ಗೆ ಶಾನೆ ಕೊಟ್ಬಿಡ್ಬೇಕು. <laughs> ಆವಾಗ ನೋಡಿ ನೀವು ಇನ್ನೂ ಚೆನ್ನಾಗ್ ಆಗ್ತೀರಾ. ಹ್ಮ್, ಏನಂತೀರತ್ತೆ?
ಕಳ್ಕೊಂಡ್ರದೆಲ್ಲ ಮತ್ತೆ ಸಿಕ್ಕದಂಗೆ ಆಗ್ಬಿಟ್ಟೈತೆ ಅಳಿ ಅಂದ್ರೆ ಎಲ್ಲ ನಿಮ್ಮಿಂದ ನಿನಿಯ ಕಳ್ಕೊಂಡ್ರದೇ ಸಿಕ್ಬಿಟ್ಟೈತಲ್ಲ, ಎಂಥ ಖುಷಿ ಆಯ್ತೈತೆ ಗೊತ್ತಾ ನಂಗಂತೂ. ಹಬ್ಬ ನೀವ್ ಹೇಳ್ದಂಗೆ ಆಯ್ತು ಬಿಡಿ, ಬೀಗ್ರು ಬರ್ಲಿ, ಅವ್ರನ್ನ ಹೆಂಗ್ ನೋಡ್ಕತೀನಿ ಅಂತ ನೋಡ್ತಾ ಇರಿ. ಹ್ಞೂ ಹೆಂಗೆ ಅಂದ್ರೆ ರಾಜ ರಾಜನ್ ಥರ ನೋಡ್ಕತೀನಿ. ನಮ್ಮ ಮನ್ಗೆ ಇನ್ನೂ ಹೇಳದ್ನಲ್ಲ ಅರ್ಧ ಕೆಜಿ ಬಂಗಾರ ಶಾನೆ ಏನಿಯ ಕೊಟ್ಟು ಕಳಿಸ್ತಾರೆ. ಹ್ಮ್ ಹ್ಮ್, ಹೋಗಿ ನಿಮ್ಮ ಮಾವ ಬಂದ್ರೆ ಕರ್ಕೊಂಬಿಟ್ ಬಾ, ಮನೆ ಇದೆ ಅಂತ ಹೇಳ್ಬಿಟ್ಟು. ಅವ್ರು ನೋಡಿಲ್ಲ ಅನ್ನೋ ಶಾನೆ ದಿನ ಆಗೋಗ್ಬಿಟ್ಟೈತೆ, ಅದ್ ನೋಡಿರಲ್ಲ. ನಾನು ಉಳಿದಿರೋದೆಲ್ಲ ಮ್ಯಾನೇಜ್ ಮಾಡ್ತೀನಿ. ಮೊದ್ಲು ಹೆಂಗಿದ್ನೋ ಬಡ್ಡಿ ಬಂಗಾರಮ್ಮ ಅಂತ ಹೇಳ್ಬಿಟ್ಟು ಹಂಗೆ ನೆನೆಯೇ ಇರ್ತೀನಿ ನಾನಂತೂ. ಅವಳಲ್ಲ ನನ್ನ ಸೊಸೆ, ಹಂಗೆ ಕಿತ್ತೋದ್ ನನ್ನ ಮಗ ಅವನಲ್ಲ, ಅವರೇ ಒಂದ್ಸಲ ನಮ್ಮ ಕಾಲ್ ಮುಂದಕ್ಕೆ ಬಂದು ನನ್ನ ಮಕ್ಕಳು ಬೀಳ್ಬೇಕು, ಅವಾಗೇನೇ ನಂಗೆ ಸಮಾಧಾನ ಆಗೋದು. ಅಲ್ಲಿ ಗಂಟ ನನಗೆ ಸಮಾಧಾನ ಅಂತೂ ಆಗದೇನೇನೆಯೇ ಇಲ್ಲ. ಹ್ಮ್ ಸರಿ, ನೀವು ಹೋಗಿರ್ರಿ. ಅಷ್ಟೊತ್ತಿಗೆ ಎಲ್ಲ ಏನೇನು ಬೇಕೋ ಎಲ್ಲ ಇಲ್ಲಿ ರೆಡಿ ಮಾಡ್ಕತೀನಿ ನಾನು, ಸರಿನೇ?
ಹ್ಮ್, ಸರಿ ಅತ್ತೆ.
ಅಮ್ಮ, ನನ್ನ ಗಂಡಂಗೆ ನೀನು ಇನ್ನೊಂದು ಮದುವೆ ಮಾಡ್ತಾ ಇದ್ದೀಗ. ಈಗ ನನ್ನ ಗಂಡನ ಮುಂದೆ ನಾನು ಇನ್ನೂ ಸಂದ ಕಾಣಿಸ್ಬೇಕು ಅಂತ ಹೇಳಿದ್ರೆ ಆ, ನೀನೇ ಹೇಳು, ಏನು ಮಾಡ್ಬೇಕು ಹೇಳು. ನನ್ನ ಪಾರ್ಲರ್ಗೆಲ್ಲ ಹೋಗಿ ಸಂದಾಗಿ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಮುಖ ಎಲ್ಲ ಹೊಸಿ ಕ್ಲೀನಪ್ ಮಾಡಿಸ್ಕೊಂಡು ಬರ್ಬೇಕಲ್ವೇನಮ್ಮ? ಹೊಸಿ ಕಾಸು ಕೊಡಮ್ಮ, ಹೋಗ್ಬಿಟ್ಟು ಬರ್ತೀನಿ. ಲೇ ಬಡ್ಡಿ, ಬಂದಿರೋದು ಬೀಗ ಹೊಡೆದಾಕ್ಬಿಟ್ಟು ಮನೆಗೆ ಸೇರ್ಕೊಂಡಿದೀವಿ. ಮನೆ ದೊಡ್ಡದಾಗೈತೆ ಅಂದ ತಕ್ಷಣ ನಮ್ಮ ತಗೇನು ಕಾಸು ದೊಡ್ಡದಾಗಿರ್ತದೆ ಅಂತ ಅನ್ಕೋಬೇಡ. ಈಗ್ಲೂ ಅಕ್ಕಿ ಬೆಳೆಗೂ ಕಾಸಿಲ್ಲ. ಏನೋ ನಿನ್ ಗಂಡಂಗೆ ಮದುವೆ ಮಾಡ್ಬಿಟ್ಟು ಎಲ್ಲ ಸೆಟ್ಲ್ ಆಗನಿ ಅಂತ ತಾನೇ ಪಿಲಾನ್ ಮಾಡಿರೋದು. ಈಗ ಸುಮ್ಮನೆ ಇರೋದು ಕಲ್ತ್ಕ ಪಾರ್ಲರ್ಗಂತೆ ಪಾರ್ಲರ್ಗೆ. ಇಲ್ಲಿ ತಿನ್ನಕ್ಕೆ ಕೂಳಿಲ್ಲ ನಮಗೆ ನೋಡು. ಆ, ನಿನ್ ಸೌತಿ ಅಂದ್ರೆ ನಿನ್ ಗಂಡನ ಎಳ್ನೇ ಅಂಟಿ ಅವರ ಮಾವ ಬತ್ತಾವನ, ಅವ್ರ ಅಪ್ಪ ಬತ್ತಾವನಂತೆ. ಹುಸಿ ಎಲ್ಲನೂ ರೆಡಿ ಮಾಡು, ಕಾಪಿ ಗಿಪಿ ಎಲ್ಲನೂ. ಹ್ಮ್ ಮೈಯೆಲ್ಲ ಉರಿಸ್ತೀಯ ಕಣಮ್ಮ ನೀನಂತೂ. ನಮ್ಮಮ್ಮ ನನಗೆ ಕೆಟ್ಟದ್ ಮಾಡ್ತದೆ, ಎಲ್ಲ ಒಳ್ಳೇದು ಮಾಡ್ತದೆ, ಹಂಗೆ ಹಿಂಗೆ ಅಂತ ಅನ್ಕೊಂಡ್ರೆ ನೀನ್ ಒಳ್ಳೆ ಸಂದಾಕ್ ಮಾಡ್ತೀಯ ನೀನಂತೂ ಬಿಡು. ನಿನ್ಗಂತೂ ಎಷ್ಟು ಹೇಳಿದ್ರು ಅಷ್ಟೇ ನೀನಿಯ ನನ್ಗೆ ಹೊಟ್ಟೆ ಉರ್ಸಕ್ಕೆ ಅಂತ ನೀಯ ಮಾಡ್ತೀಯ. ಅವ್ನು ಯಾರೋ ಬಂದ್ರೆ ನಾನು ಯಾಕೆ ಎಲ್ಲನೂ ಕೆಲಸ ಮಾಡ್ಲಿ? ನನಗೆ ಈಚೆ ಕಡೆಗೂ ಬರಕಿಲ್ಲ, ಬೇಕಾದ್ರೆ ನೀನೇ ಮಾಡ್ಕೊಡು. ಲೇ ಮನಿಯಾಳಿ, ಅವಳ ಥರ ಒಡವೆ ಎಲ್ಲ ನಿಂದೆ ನಿನಿಯ, ಅವಳ ಥರ ಕಾರೆಲ್ಲ ನಿಂದೆ ನಿನಿಯ. ಹಾ, ದಿಮಾಕ್ ಮಾತ್ರ ಮಾಡ್ತೀಯ. ಏನೋ ನೀನ್ ಚೆನ್ನಾಗಿರ್ಲಿ ಅಂತ ತಾನೇ ನಾನು ಇಷ್ಟೆಲ್ಲನೂ ಮಾಡ್ತಾ ಇರೋದು. ಹೆಂಗೋ ಸಂದಕ್ಕಿರ್ಲಿ ಸಂದಕ್ಕಿರ್ಲಿ ಅಂತ ಹೇಳ್ಬಿಟ್ಟು ನೀನ್ ನೋಡು, ಅಯ್ಯ ಬಿಡು, ನಿಮ್ಮ ಅಪ್ಪನ ಬುದ್ಧಿನೇ ನೀಯ ಗೊತ್ತೈತೆ ನಿಂಗಂತೂ.
ಬನ್ನಿ ಬನ್ನಿ ಮಾವ, ಬನ್ನಿ ಬನ್ನಿ.
ಓ ಬನ್ನಿ ಬನ್ನಿ ಗೌಡ್ರೆ, ಬನ್ನಿ ಕುಂತ್ಕ ಬನ್ನಿ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ.
ಓ ಬಂಗಾರಮ್ಮರೇ, ಚೆನ್ನಾಗಿದ್ದೀರಾ?
ಆಹಾ ಚೆನ್ನಾಗಿದ್ದೀವಿ ಗೌಡ್ರೆ, ನೀವು ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ. ಇಲ್ಲೇ ಒಂದು ಮಾರಮ್ಮ ಇತ್ತು, ಆಷಾಢ ಅಲ್ವಾ ಇವಾಗ, ಮಾರಮ್ಮಗಳು ಜೋರಲ್ವಾ, ಮಾರಮ್ಮ ಇತ್ತು. ಹಂಗೆ ನೀ ಮುಗಿಸ್ಕೊಂಡು ಹಿಂಗೆ ಬರ್ತಾ ಇದ್ನಲ್ವಾ, ಅದಕ್ಕೆ ನೀಯ ಹಂಗೆ ನೀ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅದಕ್ಕೆ ಅಳಿ ಅಂದ್ರು ಫೋನ್ ಹಾಕ್ದೆ, ಈಗ ಬನ್ನಿ ಬನ್ನಿ ಅಂತ ಹೇಳಿದ್ರ ಹಂಗೇನೆ ಬಂದೆ.
ಅಯ್ಯೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕಾಫಿ ತಗೊಬಿಟ್ಟು ಬರ್ತೀನಿ, ಕೂತ್ಕೊಳ್ಳಿ.
ಮಾವ, ಆ, ಇರಿ, ಕೋಳಿ ಏನಾರು ತಗೊಬಿಟ್ಟು ಬರ್ತೀನಿ. ಚಿಕನ್ನು ಮಾಡೋಣ. ಆ, ನಮ್ಮ ಅತ್ತೆ ಚೆನ್ನಾಗಿ ಮಾಡ್ತಾರೆ ಸಾಂಬಾರ್ನ, ತಿನ್ಕೊಂಡೇ ಹೋಗ್ಬೇಕು ನೀವು. ಆ, ಅಯ್ಯೋ ಅಳಿ ಅಂದ್ರೆ ಬ್ಯಾಡ ಅಳಿ ಅಂದ್ರೆ, ಈಗ ತಾನೇ ಮಾರಮ್ಮ ಇತ್ತಲ್ಲ, ಒಳ್ಳೆ ಮಟನ್ ಊಟ ಆಯ್ತು. ಹ್ಞೂ, ನಮ್ಮ ತಮ್ಮ ಅವನಲ್ಲ, ತಮ್ಮನ ಹೆಂಡತಿ ಅವ್ರ ಮ ತವ್ರ ಮನೆಗೆ ನೀ ಇದ್ದಿದ್ದು. ಬಲವಂತ ಮಾಡಿದ್ರು ಬರಲೇಬೇಕು ಬರಲೇಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗಿ ಈಗ ತಾನೇ ಹೊಟ್ಟೆ ತುಂಬ ಮುಗಿಸ್ಕೊಂಡೇನಿಯ ಬರ್ತಾ ಇವ್ನಿ. ಹಿಂಗೆ ಬಂದಿದ್ನಲ್ಲ, ಮಾತಾಡ್ಸ್ಕೊಂಡು ಹಂಗೆ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ, ನಮ್ಮ ಮಗಳು ನಿಮ್ಮ ಬಗ್ಗೆ ತುಂಬಾ ಹೇಳ್ತಿರ್ತಾಳೆ. ಮೊನ್ನೆ ಏನೋ ಬಂದು ಸಿಕ್ಕಿದ್ರಂತೆ, ಮಾತಾಡಿದ್ರಂತೆ. ಆ ಮಾವ, ಸಿ- ಸಿಕ್ಕಿದ್ರು ಸಿಕ್ಕಿದ್ರು ಮಾತಾಡಿದ್ರು. ಸುಮ್ಮನೆ ಮಾತಾಡ್ಸೋಣ ಅಂತ ಹೇಳಿ. ಅಯ್ಯೋ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ. ಇದೆಲ್ಲನೂ ಈಗಿನ ಕಾಲದಾಗೆಲ್ಲ ಮಾಮೂಲಿನೇ ಅಲ್ವಾ? ನನ್ನ ಮಗಳು ನನ್ಗೆ ಹೇಳ್ದಿದ್ದಂಗೆ ಯಾವ ಕೆಲಸನೂ ಮಾಡೋದಿಲ್ಲ. ಆ ಎಲ್ಲ ಹೇಳೇ ಹೇಳ್ತಾಳೆ ಎಲ್ಲ ವಿಚಾರನೂ.
ತಗೊಳ್ಳಿ ಗೌಡ್ರೆ, ತಗೊಳ್ಳಿ ಕಾಪಿ ತಗೊಳ್ಳಿ.
ಬಹಳ ಸಂತೋಷ. ಮನೆ ಅಂತೂ ಚೆನ್ನಾಗೈತೆ, ದೊಡ್ಡದಾಗೆ ತುಂಬಾ ಚೆನ್ನಾಗಿ ಕಟ್ಟಿದ್ರ ಮನೆ ಮಾತ್ರನೂ.
ಆ ನಾನು ನಮ್ಮ ಯಜಮಾನ್ರು ಇಷ್ಟಪಟ್ಬಿಟ್ಟು ಕಟ್ಟಿರೋ ಮನೆ, ಹಿಂಗ್ ಹಿಂಗೆ ಇರ್ಬೇಕು, ಕಂಬಗಳು ಹಿಂಗೆ ಇರ್ಬೇಕು ಅಂತ ಹೇಳ್ಬಿಟ್ಟು ಬಹಳ ಇಷ್ಟಪಟ್ಟು ಕಟ್ಟಿರೋ ಮನೆ ಗೌಡ್ರೆ.
ಆ ನಿಮ್ ಯಜಮಾನ್ರು ಕಾಶಿಗೇನೋ ಹೋಗೋರೆ ಅಂತ ಹೇಳ್ತಿದ್ರಲ್ಲ, ಇನ್ನೂ ಬರ್ಲಿಲ್ವಾ?
ಅಯ್ಯೋ ಇನ್ನು ಇನ್ನು ಇನ್ನೂ ಇಲ್ಲ. ಅವ್ರ ಹಂಗೇನೆ ಹೋದ್ರೆ ಎರಡು ಮೂರು ಮೂರು ತಿಂಗಳು ಪಾದಯಾತ್ರೆ ಹೊಂಟೋಗ್ಬಿಡ್ತಾರೆ, ದೇಶಾಂತರ ಹೋಗ್ಬಿಡ್ತಾರೆ, ಬರಕ್ಕಿಲ್ಲ ಏನಿಲ್ಲ. ಆ ಪುಣ್ಯಕ್ಷೇತ್ರ ಈ ಪುಣ್ಯಕ್ಷೇತ್ರ ಅಂತ ಹೇಳ್ಬಿಟ್ಟು ಬರೀ ಓಡಾಡೋದೇ ನಿನ್ನೆ ಕೆಲಸ ಅವ್ರಿಗೆ. ಓಡಾಡೋದು ಬಿಟ್ಟು ಇನ್ನು ಏನು ಕೆಲಸ ಇರ್ತದೆ ಹೇಳಿ ಅವ್ರಿಗೆ? ಬರೀ ಓಡಾಡ್ಕೊಂಡು ಓಡಾಡ್ಕೊಂಡಿರೋದೇ ನಿನ್ನೆ ಕೆಲಸ. ಬರ್ತಾರೆ ಬರ್ತಾರೆ, ಇಷ್ಟ್ರಾಗೆ ಬರ್ತಾರೆ. ಅವ್ರು ಎಲ್ಲವರೋ ಗೊತ್ತಿಲ್ಲ, ಫೋನ್ ಮಾಡ್ತಾರೆ ಯಾವಾಗ ನಾವು ನನ್ಕಿತ. ಅವಾಗ ಏನಾರ ಒಂದು ವಿಷಯ ಇದ್ರೆ ಹೇಳೋದಷ್ಟೇ ನಿನ್ನೆ. ಅಷ್ಟು ಬಿಟ್ರೆ ನಾವು ಶಾನೆ ಮಾತಾಡಕ್ಕೂ ಆಗಕ್ಕಿಲ್ಲ.
ಹೆಂಗೋ ಬಿಡಿ, ಅಷ್ಟನ ಒಳ್ಳೆ ಬುದ್ಧಿ ಐತಲ್ಲ ನಿಮ್ಮ ಯಜಮಾನ್ರಿಗೆ. ಈಗಿನ ಕಾಲದ ಗಂಡಸ್ರು ಎಲ್ಲೆಲ್ಲಿ ಹೋಗಿ ತಿರುಗ್ತಾರೋ ಗೊತ್ತಾಗಕ್ಕಿಲ್ಲ. ಅಂತದ್ರಾಗೆ ನಿಮ್ಮ ಯಜಮಾನಪ್ಪ ದೇವ್ರು ದಿನ್ರು ಅಂತ ಹೋಯ್ತಾರಲ್ಲ, ಅದಕ್ಕೆ ಖುಷಿ ಪಡ್ಬೇಕಷ್ಟೇ ನಿನಿಯ. ಹ್ಮ್ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತಾಯ್ತು ನನಗಂತೂ ನಿಮ್ಮ ಮನೆಗೆ ಬಂದು ಮಾತಾಡಿ ಎಲ್ಲ ಮಾಡ್ಬಿಟ್ಟು. ಹಂಗೆ ನಿಮ್ಮ ಮಗ ಅಂತ ಹೇಳಿ, ನಿಮ್ಮ ಮಗ ಅಂದ್ರಲ್ಲ?
ಆ, ಅಯ್ಯೋ ಅವನೇನ ಮನೆಗಿರಕ್ಕಿಲ್ಲ ಬಿಡಿ. ಅವನೊಂಥರ ಮಗನ್ ಥರನೇ ಮಗ ಅಲ್ಲ, ನನ್ನ ಸ್ವಂತ ಮಗ ಏನಲ್ಲ, ಆ, ನನ್ನ ನನ್ನ ಗಂಡೊಂದು ದೊಡ್ಡ ಮಗ. ನಾನಿರ್ಲಿ ಅಂತ ಹೇಳ್ಬಿಟ್ಟು ಸಾಕೊಂಡಿದ್ದೆ. ಈಗ ಎಂಡ್ರು ಬಂದ್ಮೇಲೆ ದೌಲ ಶಾನೆ ಆಗೋಗ್ಬಿಟ್ಟೈತಿ ಹೇಳಿ. ಹ್ಞೂ ಹೋಗ್ಬಿಟ್ಟು ಅವನು ಅಲ್ಲೇ ಇರ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನನಗೆ ಅಂತ ಇರೋದೀಗ ನೋಡು, ನನ್ನ ಮುದ್ದಿನ ಅಳಿಯ ಅಷ್ಟೇನೆ. ಇವನೇನೇ ಸ್ವಂತ ಮಗ ಅಂತ ಅನ್ಕೊಂಡು ಸಾಕೊಂಡಿವ್ನಿ, ಇವನೇ ಇರಲಿ ಅಂತ ಹೇಳ್ಬಿಟ್ಟು. ಹ್ಞೂ ಹೆಂಗೋ ಇವನ್ ಮಾತ್ರ ಸಂದಾಕ್ ನೋಡ್ಕತ್ತಾನ ನಮ್ಮನ್ನೆಲ್ಲನೂ. ಮಕ್ಕಳೇ ನೋಡ್ಕತಾರೆ ಅನ್ನೋದೆಲ್ಲ ಸುಳ್ಳು ಗೌಡ್ರೆ. ಮಕ್ಕಳು ನೋಡ್ಕೊಂಡ್ರೆ ನೋಡ್ಕತಾರೆ, ಬಿಟ್ರೆ ಬಿಟ್ಬಿಡ್ತಾರೆ.
ಅದು ನಿಜನೇನೆ. ನಮ್ಮ ಅತ್ತೆ ವೆರಿ ಫೇಮಸ್ ಮವ. ನಮ್ಮ ಅತ್ತೆ ಊರ್ ತುಂಬಾ ಬಡ್ಡಿ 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 ವ್ಯವಹಾರನೇನೆ. ಊರವರೆಲ್ಲ ನಮ್ಮ ಅತ್ತೆ ನೋಡಿದ್ರೆ ಗಡ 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 ನಡ್ಗ್ ಹೋಗ್ಬಿಡ್ತಾರೆ. ನಮ್ಮ ಅತ್ತೆ ಅಂದ್ರೆ ಅಷ್ಟು ಮರ್ಯಾದೆ, ಅಷ್ಟು ಬೆಲೆ. ಊರಾಗ ಏನಾರ ಸಣ್ಣ ಪುಟ್ಟ ಕಾರ್ಯಕ್ರಮ ಆಯ್ತು ಅಂದ್ರೂ ನಮ್ಮ ಅತ್ತೆನ ಕರೀತಾರೆ. ನಮ್ಮ ಅತ್ತೆ ಹೋಗ್ಲೇಬೇಕು, ಮಾಡ್ಲೇಬೇಕು, ಓಡಾಡ್ಕೊಂಡು ಬರ್ಲೇಬೇಕು. ಆ ತರ ನಮ್ಮ ಅತ್ತೆ ಹೆಸರಂತೂ ಇಡೀ ಊರಾಗಂತೂ ತುಂಬಾ ಫೇಮಸ್ ಅಂದ್ರೆ ಫೇಮಸ್ ಮವ. ನೀವು ಕೇಳಿ ಒಂದ್ಕಿತ ವಿಚಾರಿಸಿ ನೋಡಿ ನಮ್ಮ ಅತ್ತೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಬಹಳ ಒಳ್ಳೆಯವರು ನಮ್ಮ ಅತ್ತೆ ಮಾತ್ರನುವೆ. ಅಲ್ಲಪ್ಪ, ಆ, ನಿಮ್ಮ ಹೆಂಡ್ತಿಗೆ ಏನೋ ಆಗೈತೆ, ಆ, ಇದೆಲ್ಲ ಬಿಟ್ಬಿಟ್ಟಿದೀನಿ, ಆ, ತಲೆ ಎಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆ, ಹೇಳ್ತಾ ಇದ್ದಲ್ಲ, ಈಗ ನಿನ್ನ ಹೆಂಡ್ತಿ ಮತ್ತೆ ಎಲ್ಲವಳೆ?
ಅ- ಅಯ್ಯೋ ಹ, ಅದು ಬಿಡಿ, ಅದು ಯಾಕೆ ನಿಧಾನಕ್ಕೆ ಮಾತಾಡೋಣ. ಮ- ಮ- ಮನೆಗೆ ಅವಳೆ, ಮನೆಗೆ ನೆನೆ ಎಲ್ಲೂ ಹೋಗಿಲ್ಲ, ಮನೆಗೆ ಅವಳೆ. ಅದೇ ನಿಧಾನಕ್ಕೆ ಮಾತಾಡೋಣ ಬಿಡಿ.
ಹಾ ಹಾ ನಿಧಾನಕ್ಕೆ ಮಾತಾಡೋಣ ಮಾವಯ್ಯ ಆ ವಿಷಯನ. ಅತ್ತೆ ಬನ್ನಿ, ಕುಂತ್ಕೊ ಬನ್ನಿ ಅತ್ತೆ. ನೀವು ಪಾಪ ಎಷ್ಟೊತ್ತು ನಿಂತ್ಕೊತ್ರೆ, ಕುಂತ್ಕೊ ಬನ್ನಿ. ಅಯ್ಯೋ ನೀವು ಕುಂತ್ಕೊಳ್ಳಿ, ನಿಂತ್ಕೊಂಡಿದ್ರಲ್ಲ ಕುಂತ್ಕೊಳ್ಳಿ ಬಿಗ್ರೆ.
ನೋಡಿ, ನಮ್ಮ ಊರಾಗ ಸುಳ್ಳು ಪಳ್ಳು ಹೇಳ್ಬಿಟ್ಟು ಮದುವೆ ನಿಲ್ಸೋ ಜನಗಳು ಶಾನೆ. ನಾನು ಯಾಕೆ ಸುಳ್ಳು ಹೇಳಿ? ಆ ಇವ್ ನನ್ನ ಮಗ ಇದ್ದಂಗೆ ನೆನೆಯ, ನನ್ನ ಮಗನ ಸಮಾನ ನೆನೆಯ. ಹುಚ್ಚಿಡ್ದಿರೋದಕ್ಕೆ ಏನೋ ಬ್ಯಾರೆ ಮದುವೆ ಮಾಡ್ತಿರೋದು ಅಳಿಯಂಗೆ. ನೋಡಿ, ಜನ ಯಾರ್ಯಾರು ಏನೇನೋ ಹೇಳ್ಕೊಡ್ತಾರೆ ನಿಮಗೆ. ಯಾರು ಏನು ಹೇಳ್ಕೊಟ್ರು ತಲೆ ನೆನೆಯ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಮ್ಮ ಊರಾಗೆಲ್ಲನೂ ಮದುವೆ ನಿಲ್ಸಕ್ಕೂ ಮನೆ ಮೂರಕ್ಕೂ ಎತ್ತಿದ ಕೈ ನಮ್ಮ ಊರಾಗಿರೋರೆಲ್ಲನೂ. ಅದಕ್ಕೆ ನೆನೆಯ ನಾನಂತೂ ಯಾರಿಗೂ ಹೂಗು ತುಪ್ಪ ಹಾಕಿಲ್ಲ. ನನ್ನ ತಕ್ಕ ಸಾಲ ಇಸ್ಕೊತಾರ, ಇಸ್ಕೋಬೇಕು, ಮರುವ ದಿನ ವಾಪಸ್ ಕೊಟ್ಬಿಡ್ಬೇಕು. ಅಷ್ಟು ಬಿಟ್ರೆ ನಾನಂತೂ ಅವ್ರಿಗೆ ಇನ್ನು ಯಾವುದ್ರಾಗೂ ಇದು ಮಾಡೋಕ್ಕಿಲ್ಲ, ನಾನು ಹೋಗು ತುಪ್ಪ ಹಾಕಿಲ್ಲ. ನೀವು ಊರ್ ಜನ ನನ್ನ ಬಗ್ಗೆ ಮಾತಾಡಿದ್ರೆ ನೀವು ಶಾನೆ ತಲ್ಗಾಕಳಕ್ ಹೋಗ್ಬೇಡಿ.
ಉಮವ ನಮ್ಮ ಅತ್ತೆ ಸಂದಕ್ ಅವ್ರೇ ನಮ್ಮ ಅತ್ತೆ ಸಂದಕ್ ದುಡಿತಾರೆ ಅಂತ ಹೇಳ್ಬಿಟ್ಟು ಅಯ್ಯೋ ಸ್ಯಾನೇ ಜನಕ್ಕೆ ನಮ್ಮ ಅತ್ತೆ ಮೇಲ್ಕೊಂಡು ಯಪ್ಪ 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 ಎಷ್ಟು ಇದು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಅತ್ತೆ ಅನ್ಕೊಂಡ್ರೆ ಉರ್ಕೊಬಿಡ್ತಾರೆ. ನಮ್ಮ ಅತ್ತೆ ಹೇಳುದ್ನಲ್ಲ ಮವ, ಇಡೀ ಊರಿಗೆ ನೆನೆಯ ಸಾವ್ಕಾರ ನಮ್ಮ ಅತ್ತೆ. ಎಷ್ಟು ತೋಟ ಜಮೀನು ಎಲ್ಲ ಹೆಂಗೈತೆ. ಅಯ್ಯೋ ಆದ್ರೂ ಜನಕ್ಕನ್ ಸಹಿಸಕ್ಕಾಗಕ್ಕಿಲ್ವಲ್ಲ ಮವ, ಅದಕ್ಕೆ ಹೆಂಗೆ ಹೆಂಗೋ ಮಾತಾಡ್ತಾರೆ. ಅದ್ರಾಗೂ ನಮ್ಮ ಅತ್ತೆ ಸೊಸೆ ಅವಳೆ, ಹ್ಞೂ ಅವಳ ಹೆಸರು ಬೇಡ ಬಿಡಿ. ಅವಳು ಏನಾರ ವಿಷಯ ಗೊತ್ತಾಗ್ಬೇಕು ಹಿಂಗೆ ಮದುವೆ ಸೆಟ್ ಆಗೈತೆ ಅಂತ ಹೇಳ್ಬಿಟ್ಟು ಅದು ಎಷ್ಟು ಪಿನ್ನಿಕ್ ಬಿಡ್ತಾಳೋ ಏನ್ ಕತೆನೋ ಗೊತ್ತಿಲ್ಲ. ಇನ್ನೂ ಗೊತ್ತಾಯ್ತೋ ಗೊತ್ತಿಲ್ವೋ ವಿಷಯ ಗೊತ್ತಿಲ್ಲ. ಗೊತ್ತಾದ್ರಂತೂ ಮಂತಕ್ಕೆ ಹುಡುಕ ಬಂದ್ಬಿಟ್ಟು ಹೇಳ್ತಾಳೆ, ಏನು ಕೊಡ್ತಾ ಇದ್ದೀರಾ, ಹಂಗೆಲ್ಲ ಕೊಡ್ಬ್ಯಾಡಿ ಮಾಡ್ಬ್ಯಾಡಿ ಹಂಗೆ ಹಿಂಗೆ ಅಂತ. ಅದಕ್ಕೆ ಮುಂಚಿತವಾಗಿ ಹೇಳ್ತಾ ಇದೀವಿ, ನೀವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಡು ಯಾರು ಏನು ಹೇಳಿದ್ರು ಕೇಳೋಕೆ ಹೋಗ್ಬೇಡಿ. ಏನಾರ ಕೇಳೋದಿದ್ರೆ ನೀವು ಡೈರೆಕ್ಟಾಗಿ ನನಗೆ ನೀವು ಫೋನ್ ಮಾಡ್ಬಿಟ್ಟು ಕೇಳಿ, ನಾನು ಡೈರೆಕ್ಟಾಗಿ ಏನೇ ನಿಮ್ಗೆ ಎಲ್ಲ ವಿಷಯನೂ ಹೇಳ್ತೀನಿ. ನಾವು ಹಂಗೆಲ್ಲ ಹೇಳ್ಕೆ ಮಾತು ಕೇಳಿ ಕೇಳ ಅಂತ ನನ್ನ ಮಕ್ಕಳೆಲ್ಲ ಬಿಡಪ್ಪ. ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಯಾರೋ ಹೇಳ್ಕೆ ಮಾತುಗಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೇಳಿಸ್ಕೊಂಡು ಹಂಗೆಲ್ಲ ಕುಂತ್ಕೊಳ್ಳೋ ಅಂತ ಇದು ನಾನಂತೂ ಅಲ್ಲ. ನನ್ಗೆ ಅದೆಲ್ಲ ಇಷ್ಟನೂ ಆಗಕ್ಕಿಲ್ಲ ನನ್ಗಂತೂ. ಬುಟ್ಟಾಕ್ ಈ ಜನ ಏನಾರ ಅನ್ಕೊಂಡ್ಲಿ, ನನ್ನ ಮಗಳಂತೂ ನಿಮ್ಮ ಮನೆ ಸೊಸೆನೇನೆ.
ಭಾಳ ಖುಷಿ ಆಯ್ತು ಗೌಡ್ರೆ ಈ ವಿಷಯ ಕೇಳಿ.